ಬೆಳಗಾವಿ ಜಿಲ್ಲೆಯ ಎಲ್ಲ ಕಬ್ಬು ಬೆಳೆಗಾರರಿಗೆ ಅವರು ರೈತ ಬಾಂಧವರ್ಲಿ ವಿನಂತಿ ಏನಪ್ಪ ಇವತ್ತು ಗುಲ್ಲಾಪುರ್ ವೇದಿಕೆಗೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಬಂದು ಕಬ್ಬು ಬೆಳೆಗಾರಿಗೆ ಸಿಹಿ ಕೊಡದೆ ಬರಿಗೈಲಿ ಬಂದು ವಾಪಸ್ ಹೋದರು ಆದರೆ ಅದಕ್ಕೆ ಆದ ಕಾರಣಕ್ಕಾಗಿ ನಾಳೆ ನಾವು ಎನ್ ಹೆಚ್ ಪೋರ್ಟೋಲ್ನಕ ಏನು ಬಂದ್ ಮಾಡುವ ಹೋರಾಟ ಇದೆ ಹಿಂದೆ ಹಿಂದುವ ಪ್ರಶ್ನೆ ಇಲ್ಲ ಆದ ಕಾರಣ ಎಲ್ಲ ರೈತ ಬಾಂಧವರು ಕಬ್ಬು ಬೆಳೆಗಾರರು ಸರಿಯಾಗಿ ಬೆಳಿಗ್ಗೆ ಹತ್ತು ಗಂಟೆಗೆ ಹತ್ತರಿಗೆ ಟೋಲ್ ನಾಕಕ್ಕೆ ಬಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಹೋರಾಟವನ್ನು ನಾವು ಒಂದು ಕಬ್ಬಿನ ಬೆಲೆ ನೆಗದ ಹೋರಾಟ ಮಾಡಬೇಕು ಎಲ್ಲ ರೈತ ಬಾಂಧವರು ಅದೇ ರೀತಿ ಕಬ್ಬು ಬೆಳೆಗಾರರು ರೈತ ತಾಯಂದಿರು ಎಲ್ಲ ಕನ್ನಡ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಅದೇ ರೀತಿ ವಕೀಲ ಎಲ್ಲ ನಮ್ಮ ಎಲ್ಲ ವಕೀಲರು ನಮಗೆ ಬೆಂಬಲ ಕೊಟ್ಟು ಒಂದು ನಾವು ಏನು ಕಬ್ಬಿಗೆ ಬೆಲೆ ನಿಗದಿ ಮಾಡದೆ ಮುಂದಾಡೋದನ್ನು ತೋರುತ್ತಿರುವ ಸರ್ಕಾರಕ್ಕೆ ಹಾಗೂ ಫ್ಯಾಕ್ಟರಿ ಕಾರ್ಖಾನೆ ಮಾಲೀಕರಿಗೆ ಬಿಸಿ ಮುಟ್ಟಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು